Good morning Karnataka. ನಾವು ಬಳಸುವಂತ ಪ್ರತಿ ಒಂದು ಐಟಮು ಅಷ್ಟೇ ನೋಡಿ, ನಂದಿನಿ ಪ್ಲಾಸ್ಟಿಕ್ ಬಾಟಲ್ ಕೊಡ್ಬೋದು ಇವನು ಇಲ್ಲ, ನಮ್ಮನ್ನು ಸಾಯಿಸಲೇಬೇಕು. ಆಮೇಲೆ ಇದು ತಯಾರಾಗೋದ್ರಿಂದ ಎಂತ? ಪೆಟ್ರೋಲಿಂದ. ನೋಡಿ, ನಾವು ತಿನ್ನುವಂತ ಊಟ ಗಾಡಿಗಾಗೋ ಪೆಟ್ರೋಲ್ ಬೈ ಪ್ರಾಡಕ್ಟ್ ಅನ್ನ ಕವರ್ ಮಾಡ್ತೀವಿ. ಕ್ಯಾನ್ಸರ್ ಯಾಕೆ ಬರ್ತಿರ್ತದೆ? ಸಾಮಾನು ತಗೊಂಬನ್ನಿ, ಇದನ್ನ ತರಕಾರಿ ತಗೊಂಬನ್ನಿ. Okay, instead of this you can use this cloth bags. It will only ನಿಮ್ಮ 5 ರೂಪಾಯಿ ಅಷ್ಟೇ ಈ bags. Instead of this you can use this. ಇದನ್ನು ಬಳಸ್ಬೋದು. ಬೇಕರಿಗಳಲ್ಲೂ ಅಷ್ಟೇನೆ ನೋಡಿ, ಕೇಕ್ಗಳನ್ನ ಇದರಲ್ಲಿ ಇಟ್ಟಿರ್ತಾರೆ. ಮಕ್ಕಳು ತಂದು ಕೊಟ್ರೆ ಅವ್ರಿಗೆ 30-35 ವರ್ಷಕ್ಕೆ ಯಾವ್ದಾದ್ರು ಒಂದು ಕ್ಯಾನ್ಸರ್ ಅಂತೂ ಬಂದೇ ಬರ್ತದೆ. ಸ್ಟೋರೇಜ್ ಆಗಿರ್ಬೋದು ನೋಡಿ, ಇದನ್ನು ಬಳಸೋದ್ರಿಂದ you'll get cancer, which we are not using it. Preferably ಮಣ್ಣಿನ tea, coffee, use such kinds of things which is more ನಿಮಗೆ ಹೆಲ್ತ್ ವೈಸ್ ತುಂಬಾ ಒಳ್ಳೇದಾಗುತ್ತೆ. Use such type of things which I use generally, okay. ಅಥವಾ ತಾಮ್ರ, ನಮ್ಮನೇಲಿ ತಾಮ್ರದಿದೆ, we use ಏನೋ ತಾಮ್ರ. ಅಂಡ್ ಅಫ್ಕೋರ್ಸ್ ನಾವು ಐಟಮ್ಗಳನ್ನೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಇರ್ತಾರೆ, ಇದೆಲ್ಲ ತೆಗೆದ್ಬಿಟ್ಟಿದ್ದೀವಿ ನಾವು. ನಾವು you started using ಏನೋ steel, okay. And we instead of that ಏನೋ ನೋಡಿ, ನೆಸ್ಕೆಫೆ ಇಂಟರ್ನ್ಯಾಷನಲ್ ಬ್ರ್ಯಾಂಡು ಗ್ಲಾಸಲ್ಲಿ ತಗೊಂಡ್ ಗ್ಲಾಸಲ್ಲಿ ಕೊಡ್ತಾನೆ ನಮಗೆ. ಇವನ್ ನೋಡಿ, ಇದನ್ನು ಅಷ್ಟೇ, because they are concern about our life. ಅದೇ ಬೂಸ್ಟ್ ಪ್ಲಾಸ್ಟಿಕಲ್ಲಿ ಕೊಡ್ತಾನೆ, ಓಕೆ. ಇಲ್ಲಿ ಅಷ್ಟೇ ನೋಡಿ, ಐಟಮ್ಸ್ ನಮ್ದು which we are not using it. We stop using in all this plastics. We are only using steel. ಈ ತರ ಸ್ಟೀಲ್ ಪಾತ್ರೆಗಳನ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಸಾಧ್ಯವಾದಷ್ಟು ಇದು ಟೀಕ್ವುಡ್ ಏನೋ ಮರ ಕಟ್ ಮಾಡೋದು, ಓಕೆ. ಮತ್ತೆ ಕಲ್ಲಿನ ಗಿರಾಣಿ ಯೂಸ್ ಮಾಡ್ತೀವಿ ಇನ್ಸ್ಟೆಡ್ ಆಫ್ ಏನೋ ಮಿಕ್ಸಿ. ಅರ್ಜೆಂಟ್ ಇದ್ರೆ ಮಿಕ್ಸಿ ಯೂಸ್ ಮಾಡ್ಬೋದು, okay. The good way to for life styles. ಆಮೇಲೆ ಈ ಇದು, yes, that's one, okay, which I want to show, okay. ವರ್ಷ ಏನೋ ಮಾಡ್ತೀಯಾ? ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಲ್ಲಿ ಬರ್ತದೆ. ಇದನ್ನ ಅವ್ನು ಗೋಣಿ ಚೀಲದಲ್ಲಿ ಕೊಡ್ಬೋದು ನಮಗೆ. ಮುಂದೆ ಹಿಂದಿನ ಕಾಲದಲ್ಲಿ ಗೋಣಿ ಚೀಲದಲ್ಲಿ ಸ್ಟೋರ್ ಮಾಡ್ತಾ ಇದ್ರು, ಯಾವುದೇ ರೀತಿಯ ಸಮಸ್ಯೆ ಆಗ್ತಾ ಇರಲಿಲ್ಲ, okay. And that's what. And forget about, see, bun ನಾನು ಬಿದಿನೇ ಎಲ್ಲ ತಗೊಂಬಂದಿದ್ದೀನಿ. I am forced to buy ಏನೋ ಬ್ರಿಂಗ್ it. ಎಲ್ಲ ಪ್ಲಾಸ್ಟಿಕ್ ಎಲ್ಲ ಕೊಟ್ಟಿದ್ದಾನೆ, ಏನ್ ಮಾಡೋದು ನಮಗೂ ಅರ್ಥ ಆಗ್ತಿಲ್ಲ. See, instead of this you should use only this steel use ಮಾಡಿ, ಓಕೆ. ಅಂಡ್ ಪ್ರಿಫರಬಲಿ ಮನೇಲೆ ಒಂದು ಫಿಲ್ಟರ್ ಹಾಕೊಂಡು ಈ ಕ್ಯಾನ್ ತರಕ್ ಹೋಗ್ಬಿಡಿ, ಯಾಕಂದ್ರೆ ಇದರಲ್ಲೂ ಕೂಡ 2 ಲಕ್ಷಕ್ಕೂ ಹೆಚ್ಚು ಪ್ಲಾಸ್ಟಿಕ್ ಇರುತ್ತೆ, okay. I think you can use, I think, cooker, okay. I mean, forget about that. ಏನೋ ಸಿ ಮೊಸರು ನೋಡಿ, ಮೊಸರು ಪ್ಲಾಸ್ಟಿಕ್ ಅಲ್ಲಿ ಇದೆ, ಡೇಂಜರ್ ಇದು. ಮಿಕ್ಸರ್ ತಂದು ಕೊಟ್ಟ ನೆನ್ನೆ ಅವನು, ಇದು ಪ್ಲಾಸ್ಟಿಕ್ ಅಲ್ಲಿ ಇದೆ, ಓಕೆ. ಚಾಕ್ಲೇಟ್ಸ್ ನೆನ್ನೆ ಒಂದು ಸಣ್ಣ ಸ್ಮಾಲ್ ಪಾರ್ಟಿ ಇದೆ, ಮಕ್ಕಳ ಪಾರ್ಟಿ, ಈ ಎಂಟೈರ್ ಚಾಕ್ಲೇಟು ಪ್ಲಾಸ್ಟಿಕ್ ಅಲ್ಲಿ ಇದೆ. ಏನೇ ಐಟಮ್ ತಗೊಳ್ಳಿ, it is wrapped with plastic. In fact ನಾವು ನೋಡಿ, ನಮ್ಮ ಮನೆಯಲ್ಲಿ we use ಏನೋ ತಾಮ್ರ.
ತಾಮ್ರದ ಇದನ್ನೇ ಬಳಸ್ತೀವಿ. Okay, you can reduce, you can be healthy, you can live ಏನೋ up to 150 years. 150 ವರ್ಷ ಬದುಕು ಬೇಡ, 100 ವರ್ಷ ಬೇಡ, 80 ವರ್ಷ, 80 ವರ್ಷ, 70 ವರ್ಷ, 80 ವರ್ಷ ಅಟ್ಲೀಸ್ಟ್ ಆರೋಗ್ಯವಾಗಿರಬೇಕು. That is what the mission of life. ದುಡ್ಡು ಏನೇ ಮಾಡಿ ಎತ್ತೆ ಮಾಡಿ ಆರೋಗ್ಯ ಇಲ್ಲ ಅಂತಂದ್ರೆ ಏನು ಪ್ರಯೋಜನ ಇಲ್ಲ. ಮೈಂಡು ಕೂಡ ಟಾಕ್ಸಿಕ್ ಫ್ರೀ ಇರಬೇಕು, ಬಾಡಿ ಕೂಡ ಟಾಕ್ಸಿಕ್ ಫ್ರೀ ಇರಬೇಕು. ಆವಾಗಲೇ ನೀವು ಹೆಲ್ದಿ ಆಗಿರೋದು, ಕಳೆಯಾಗಿರೋದು, ಬ್ಯೂಟಿಫುಲ್ ಆಗಿರೋದು, ಬೇರೆಯವ್ರಿಗೆ ಅಟ್ರಾಕ್ಟ್ ಆಗೋದು ನ್ಯಾಚುರಲಿ ಅಲ್ವಾ? Okay, so to live a happy life, change your lifestyles. ಆದಷ್ಟು ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡಿ. Plastic is a by product of petrol and diesel. ಡೀಸೆಲ್ನ ತಯಾರು ಮಾಡ್ಬೇಕಾದ್ರೆ basically it's a by product. Okay, thanks a lot. Love you all, love you Karnataka. ನಿಮ್ಮನ್ನೆಲ್ಲ ಲವ್ ಮಾಡ್ತೀವಿ, ಅದಕ್ಕೋಸ್ಕರನೇ ಈ ಒಂದು ಟಿಪ್ಸ್ ಕೊಡ್ತಾ ಇದ್ದೀವಿ. ಬೇಕಾದ್ರೆ ತಗೊಳ್ಬೋದು, ಬೇಡ ಜಗದೀಶ್ ಅಂದ್ರೆ ಬಿಟ್ಟಾಕ್ಬೋದು, but still it's my duty to give it. Thanks a lot. Love you Karnataka. Avoid plastic and keep your healthy health. Good morning Karnataka. ಇವತ್ತು ಹಿಂದಿನ ಕಾಲದಲ್ಲಿ ಒಂದು 20-30 ವರ್ಷ ಹಿಂದೆ ಹೋಗ್ಬಿಟ್ಟು ನಾವು ಕ್ಯಾನ್ಸರ್ ಅನ್ನೋ ಪದ ಎಷ್ಟೋ ಹಳ್ಳಿಗಳಲ್ಲಿ ಗೊತ್ತೇ ಇರಲಿಲ್ಲ. ಸಿಟಿಗಳಲ್ಲೂ ಅಷ್ಟೇ, ಕ್ಯಾನ್ಸರ್ ಅಂದ್ರೆ rarest of rarest. Okay, possible ಈ ಬೆಂಗಳೂರು ನಾರ್ತಲ್ಲಿ ಯಾರಾದ್ರೂ ಒಬ್ಬರು ಸತ್ತಿದ್ರೆ ತುಂಬಾ ರೇರೆಸ್ಟ್, ನಾವಂತೂ ಕೇಳೇ ಇರಲಿಲ್ಲ. ಬಟ್ ಇವತ್ತು cancer has become a every ಮೂರನೇ ಮನೆಯಲ್ಲಿ ಒಬ್ಬರು ಕ್ಯಾನ್ಸರ್ ಇಂದ ಸಾಯ್ತಾ ಇರುವಂತ ಒಂದು ಪ್ರಸಂಗ ಎದುರಿಸ್ತಾ ಇದ್ದೀವಿ. ನಾವೆಲ್ಲ ಅನ್ಕೊಳ್ಬೋದು, ಏನಾಯ್ತು ಇದ್ದಕ್ಕಿದ್ದಂಗೆ, ಏನಾಯ್ತು ಎತ್ತಾಯ್ತು ಅಂತ. The reason is very simple. ಗಾಡಿಗೆ ಹಾಕೋದನ್ನ ಬಾಡಿಗೆ ಹಾಕಿದ್ರೆ ಖಂಡಿತವಾಗಿ ಓಕೆ ನಮ್ಮಲ್ಲಿ ಆ ದೋಷಗಳು ಬಂದೇ ಬರುತ್ತೆ. What I'm talking about is the usage of plastic. ಈ ಪ್ಲಾಸ್ಟಿಕ್ ಅನ್ನೋದೇನಿದೆಯಲ್ಲ, it's a petroleum by product. ಪೆಟ್ರೋಲ್ನ ಇಂಡಸ್ಟ್ರಿನಲ್ಲಿ ತಿನ್ನನ್ ಮಾಡ್ಬೇಕಾದ್ರೆ ಒಂದು ಬೈ ಪ್ರಾಡಕ್ಟ್ ಸಿಗುತ್ತೆ. ಸೊ ಆ ಬೈ ಪ್ರಾಡಕ್ಟ್ ಈ ಪ್ಲಾಸ್ಟಿಕ್. ಅವ್ರು ಮುಂಚೆ ತಗೊಂಡೋಗಿ ಸಮುದ್ರಕ್ಕೆ ಬಿಸಾಕ್ತಾ ಇದ್ರು ರಿಫೈನರಿಯವರು. ಈಗ ತಗೊಂಬಂದು ಒಂದಷ್ಟು ಏನೋ I mean 90% of ನಾವು ಬಳಸುವಂತ ಎಣ್ಣೆ ಇದೆಯಲ್ಲ, ಅದನ್ನ ಆರ್ಗ್ಯಾನಿಕ್ ನಾವೇನು ಯೂಸ್ ಮಾಡ್ತೀವಿ, ಆರ್ಗ್ಯಾನಿಕ್ ಬಿಟ್ಟು ಪ್ಯಾಕೆಟ್ ಅಲ್ಲಿ ಸಿಗುವಂಥದ್ದು 170 180 ರೂಪಾಯಿ ಸಿಗುತ್ತಲ್ಲ, ಅದೆಲ್ಲದು ಕೂಡ ಉಡುಕೊಲ್ ಬೈ ಪ್ರಾಡಕ್ಟ್ ಆಫ್ the ನಾವು ಏನು ಎಣ್ಣೆ ಬಳಸ್ತಾ ಇದೀವಿ ನೋಡಿ, ಬೋಂಡಾ ಬಜ್ಜಿ 180 ರೂಪಾಯಿಗೆ, 150 ರೂಪಾಯಿಗೆ, 200 ರೂಪಾಯಿಗೆ, 210 ರೂಪಾಯಿ ಸಿಗುವಂತ ಎಲ್ಲಾ ಎಣ್ಣೆಗಳು ಅಷ್ಟೇ. It is 90% ಏನೋ ಪೆಟ್ರೋಲ್ ಬೈ ಪ್ರಾಡಕ್ಟ್. 10% ನಿಮಗೆ ಅದು ಕಡಲೆಕಾಯಿ ಎಣ್ಣೆ ಅಂತ ಮಿಕ್ಸ್ ಮಾಡಿ ನಿಮಗೆ ಕೊಡ್ತಾರೆ. ಎವ್ರಿ ಎಂಟೈರ್ ಆಯಿಲ್ ನಾವು ನೀವುಗಳು ಬಳಸ್ತಾ ಇರೋದು, ನಾನು ಬಳಸ್ತಾ ಇಲ್ಲ, ಯಾಕಂದ್ರೆ ನಮ್ಮ ಮನೆಯಲ್ಲೆಲ್ಲ ಆಯಿಲ್ ತಯಾರು ಮಾಡ್ತೀವಿ. ಅದರ್ ದ್ಯಾನ್ that cancer ಯಾಕೆ ಇಷ್ಟೊಂದು ಹಿಂಗೆ ಆಗಿದೆ ಅಂತಂದ್ರೆ, ನಾವು ಇಡ್ಲಿಗೆ ಹೋದ್ರೆ ಪ್ಲಾಸ್ಟಿಕ್ ಹಾಕೊಡ್ತಾನೆ. ಪ್ಲಾಸ್ಟಿಕ್ ಅಂದ್ರೆ ಏನು? Petroleum by product. So petrol ಮೇಲೆ ಹಾಕೊಂಡು ನಾವು ತಿಂತೀವಿ. ಫರ್ಗೆಟ್ ಅಬೌಟ್ ಅದೆಲ್ಲ. ಇಲ್ಲಿ ನೋಡಿ, ಈ ನಂದಿನಿಯವರು ಎಷ್ಟೋ ದಿನಗಳಿಂದ ನಾವು ಹೇಳ್ತಾ ಇದೀವಿ, ಬಾಟಲ್ನಲ್ಲಿ ಆಯಿಲ್, I mean, ಇದನ್ನು ಏನು ಹಾಲನ್ನ ಫಿಲ್ ಮಾಡಿ ಕೊಡಿ ಸೋಡಾ ಬಾಟ್ಲ್ ತರ ಅಂತ. ನೋಡಿ, ಇವರು ಕೂಡ ಪ್ಲಾಸ್ಟಿಕ್, ಈ ಪ್ಲಾಸ್ಟಿಕ್ ರ್ಯಾಪರ್ ಆಗಿರುವಂತ oil, the chances of cancer is higher, 80 to 90% high ಆಗುತ್ತೆ. ನೋಡಿ, ನಂದಿನಿ ಹಾಲು, ನಾವು ಬಳಸುವಂತ ದೋಸೆ, ಸಾರಿ ಸಾರಿ ಟು ಏನೋ I can't. ಇಲ್ಲಿ ನೋಡಿ, ನಾವು ಬಳಸುವಂತ ಎಲ್ಲಾ ಪ್ರಾಡಕ್ಟು ಕೂಡ it is wrapped with ಏನೋ even Boost. So for the same reason ಏನು ನಮ್ಮಗಳಲ್ಲಿ ಈ ಒಂದು ಕ್ಯಾನ್ಸರ್ ರೇಟ್ ಜಾಸ್ತಿ ಆಗಿದೆ. ಎಸ್ಪೆಷಲಿ ಕಿದ್ವಾಯಿಯಲ್ಲಿ ನೋಡಿದ್ರೆ, ಅಲ್ಲಿನ ರಿಸರ್ಚ್ ಔಟ್ಪುಟ್ ನೋಡಿದ್ರೆ, ಏನೇ ತಗೊಳ್ಳಿ, ಫಾರ್ that matter ಏನೇ ತಗೊಳ್ಳಿ, ಎವ್ರಿಥಿಂಗ್ is wrapped with ಏನೋ ಪ್ಲಾಸ್ಟಿಕ್. ಅಂಡ್ ಖಂಡಿತ ಇದನ್ನೆಲ್ಲ ಸರ್ಕಾರಗಳು ಅವಾಯ್ಡ್ ಮಾಡಬೇಕು. ಇದು ಊಟ ಕೊಡ್ತಾ ಇಲ್ಲ, ಬದಲಿಗೆ they are giving us ಏನೋ the cancer. Okay, cancer ಬರಲಿಕ್ಕೆ this is the main reason, and I am sure it is starting with the food itself, okay? ಜೊತೆನಲ್ಲಿ ಬೆಲೆ ಏರಿಕೆ ಮಾಡಿ ಕೊಟ್ಟಿರುವಂತ ಟೆನ್ಷನ್. ಕ್ಯಾನ್ಸರ್ ಆಕ್ಚುಲಿ ಜಾಸ್ತಿ ಆಗ್ಲಿಕ್ಕೆ ಎರಡು ಕಾರಣ. ಒಂದು, ಬಾಡಿನಲ್ಲಿ ಟಾಕ್ಸಿಕ್ ಜಾಸ್ತಿ ಆದಾಗ. ಎರಡನೇದು, ಬ್ರೈನಲ್ಲಿ ಟಾಕ್ಸಿಕ್ ಜಾಸ್ತಿ. ಬ್ರೈನಲ್ಲಿ ಟಾಕ್ಸಿಕ್ ಅಂತಂದ್ರೆ ಚಿಂತೆ ಜಾಸ್ತಿ ಆದಾಗ. ನ್ಯಾಚುರಲಿ ಇವ್ರು ಮಾಡಿರುವಂತ ಬೆಲೆ ಏರಿಕೆಗಳಿಂದ, ನಿರುದ್ಯೋಗದಿಂದ, ಮತ್ತೆ ಈ ಭ್ರಷ್ಟಾಚಾರದಿಂದ ಜನರಿಗೆ ಚಿಂತೆ ಆಗಿ ಕ್ಯಾನ್ಸರ್ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆನಲ್ಲಿ ಈ ಒಂದು ಪ್ಲಾಸ್ಟಿಕ್ ಅಲ್ಲಿ ಮಾಡಿರುವಂತ ಯಾವುದೇ ಪ್ರಾಡಕ್ಟ್ ನಾವು ಕನ್ಸ್ಯೂಮ್ ಮಾಡ್ತಾ ಇದೀವಲ್ಲ, it will increase the cancer rate by 100%. Thank you.